ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜ ವೈದ್ಯ ಅಂತ ಹೇಳಿ ನಾನು ಹುಬ್ಬಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಸೊ ನಾನು ಬಸವ ಅಕ್ಯು ಅಕಾಡೆಮಿಗೆ ಸ್ಟೂಡೆಂಟ್ ಆಗಿ ಜಾಯಿನ್ ಆಗಿದ್ದೆ ಒಂದು ಆಶ್ಚರ್ಯಕರ ಅಂತ ಹೇಳ್ಬೋದು. ಸರ್ದು ಹಾಗೆ ವಿಡಿಯೋ ಬರ್ತಾ ಇತ್ತು. ನನಗೆ ತುಂಬ ಲೋವರ್ ಬ್ಯಾಕ್ ಪೇನ್ ಇತ್ತು. ನನ್ನ ಗೆಳತಿ ಒಬ್ಳು ಸಜೆಸ್ಟ್ ಮಾಡಿದ್ಲು, ಸ್ವಪ್ನ ಅಂತ ಧಾರವಾಡದವಳು, ನೋಡು ಸರ್ ವಿಡಿಯೋ ಒಂದು ಸ್ವಲ್ಪ ನೋಡಿ ನಿನ್ನ ಬ್ಯಾಕ್ ಪೇನಿಗೆ ಟ್ರೀಟ್ಮೆಂಟ್ ಮಾಡ್ಕೊ ಅಂತ ಹೇಳಿ ಅವಳು ಕಳಿಸಿದ್ಲು. ಅದರ ನಂತರ ನೋಡೋಣ ಈ ಕಲರಲ್ಲಿ ಅದೆಂಥ ಮ್ಯಾಜಿಕ್ ಇರ್ತದೆ ಏನೋ ಅಂತಂದು ಹೇಳ್ಕೊಂಡು ಹಂಗೆ ಸುಮ್ಮನೆ ನೆಗೆಟಿವ್ ಯೋಚನೆ ಮಾಡಿದೆ. ಬಟ್ ಬ್ಲ್ಯಾಕ್ ಕಲರನ್ನು ಅಪ್ಲೈ ಮಾಡಿದೆ. ಒಂದು ವಾರದಲ್ಲಿ ನನ್ನ ಕಂಪ್ಲೀಟ್ ಬ್ಯಾಕ್ ಪೇನ್ ಹೋಯಿತು. ಎಲ್ಲ ಡಾಕ್ಟ್ರು ಅದೆಲ್ಲ ಟ್ಯಾಬ್ಲೆಟ್ ಕೊಡ್ತಿದ್ರು. ಆ ಟ್ಯಾಬ್ಲೆಟಿಂದ ಏನಾಗ್ತಿತ್ತು ಅಂದರೆ ನನಗೆ ಬರೀ ನಿದ್ರೆ ಬರೋದು, ಎದ್ಕೊಂಡು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಸರ್ದು ಬರೀ ಒಂದು ಬ್ಲ್ಯಾಕ್ ಕಲರನ್ನು ನಾವಿಲ್ಲಿ ಅಪ್ಲೈ ಮಾಡಿಕೊಂಡು ಈ ರೀತಿ ಸ್ಪೈನಿಗೆ ಅಪ್ಲೈ ಮಾಡ್ಕೊಂಡಾಗ ಒಂದೇ ವಾರದಲ್ಲಿ ನಾನು ಸರ್ ಕ್ಲಾಸನ್ನು ಮಲಗಿಕೊಂಡು ಕೇಳ್ತಿದ್ದೆ. ಕುತ್ಕೊಂಡು ನೋಟ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಒಂದು ಹತ್ತು ನಿಮಿಷನೂ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಬರ್ತಾಯಿತ್ತು. ಬಟ್ ಸರ್ದು ಒಂದೇ ವಾರದಲ್ಲಿ ಆ ಒಂದು ಕಲರ್ ಯೂಸ್ ಮಾಡಿದ ಮೇಲೆ ಅವತ್ತು ನಾನು ಕುತ್ಕೊಂಡವಳು ಇವತ್ತು ನಾನು ಕುತ್ಕೊಂಡೇ ಕೆಲಸ ಮಾಡ್ತೀನಿ, ಆರಾಮಾಗಿ ನಿಂತ್ಕೊಂಡು ಕೆಲಸ ಮಾಡ್ತೀನಿ. ಯಾವುದೇ ಸಮಸ್ಯೆ ವಾಪಸ್ ನಂಗೆ ಬ್ಯಾಕ್ ಪೇನ್ ಬರಲಿಲ್ಲ. ಈವನ್ ನಾನು ಮೆರಿಡಿಯನ್ ಪಾಯಿಂಟ್ ಕೂಡ ಟಚ್ ಮಾಡಿರಲಿಲ್ಲ. ಬಟ್ ಯಾವ ಡಾಕ್ಟ್ರ್ ಹತ್ರ ಹೋದರೂ ಕೂಡ ಇದಕ್ಕೆ ಸಜೆಷನ್ ಸಿಕ್ಕಿರಲಿಲ್ಲ. ಸೊ ಇದರಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ ಅಂತ ಹೇಳಿ ನಾನು ಸರ್ದು ಎಲ್ಲ ಕ್ಲಾಸನ್ನು ಶುರು ಮಾಡಿಕೊಂಡೆ. ಸರ್ದು Accupressure, Colortherapy ಹಾಗೆ seedtherapy ಎಲ್ಲವನ್ನು ಕೂಡ ಮಾಡಿಕೊಂಡೆ. ಅದ್ರ ಜೊತೆಗೆ ನಮ್ಮ ಮನೆಯವ್ರಿಗೆ ಮೈಗ್ರೇನ್ ಇತ್ತು, ಆ್ಯಸಿಡಿಟಿ ಇತ್ತು, ಗ್ಯಾಸ್ಟ್ರಿಕ್ ಇತ್ತು. ಅದೆಲ್ಲವನ್ನು ಕೂಡ ನಮ್ಮ ಸೀನಿಯರ್ಸ್ ಜೊತೆ ಚರ್ಚೆ ಮಾಡ್ತಾ ಮಾಡ್ತಾ ನಾವು ಕಲಿತಾ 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 ಅದನ್ನು ಮೈಗ್ರೇನಿಂದ ಹೊರಗಡೆ ತೆಗೆದುಕೊಂಡು ಬಂದ್ವಿ. ಅದ್ರ ಜೊತೆಗೆ ಅವ್ರಿಗೆ ಮಂಗನ ಬಾವು ಆಯಿತು, ಚಿಕನ್ ಪಾಕ್ಸ್ ಆಯಿತು. ಸೊ ಈ ರೀತಿ ಸಾಕಷ್ಟು ಇಶ್ಯೂಸನ್ನು ನಾವು ಫೇಸ್ ಮಾಡಿದ್ವಿ. ಸುಮಾರು ಮೆಡಿಸಿನ್ ಜೊತೆಗೆ ಆ ಒಂದು ನಮ್ಮ ಕಲರ್ ಥೆರಪಿನೂ ಕೂಡ ಯೂಸ್ ಮಾಡಿ ಮಾಡಿ ನಾವು ಇವತ್ತು ತುಂಬ ಖುಷಿಯಾಗಿದ್ದೀವಿ. ಸೊ ಹಾಗಾಗಿ ಬಸವ ಅಕ್ಯು ಅಕಾಡೆಮಿಗೆ ಹಾಗೂ ಡಾಕ್ಟರ್ ಬಸವರಾಜ್ ಸರ್ಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು.